ಫ್ರೆಂಡ್ಸ್, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ recipi ನಾನು ಹಾಲು ಕರಿ ಮಾಡ್ತಾಯಿದ್ದೀನಿ. ಇದು ಪೂರಿ, ಚಪಾತಿ, ದೋಸೆ ಮತ್ತು ಪರೋಟಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, 6 ಆಲೂಗಡ್ಡೆನ ನಾನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಅರ್ಧ ಅರ್ಧ ಕಟ್ ಮಾಡಿಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ಸ್ವಲ್ಪ ಬೌಲಲ್ಲಿ ನೀರನ್ನು ಇಟ್ಕೊಂಡು ಸ್ಟವನ್ನು ಹಚ್ಚಿದ್ದೀನಿ. ಈಗ ಆಲೂಗಡ್ಡೆ ಎಲ್ಲ ಹಾಕೋಣ. ಅದರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಸಿಪ್ಪೆ ಸುಲಿದಿರ ಯಾಕೆ ಹಾಕಿದ್ದೀನಿ ಅಂತಂದರೆ ಆಲೂಗಡ್ಡೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಸಿಪ್ಪೆ ಸಮೇತ ಹಾಕಿದರೆ, ಈಗಲೇ ಉಪ್ಪು ಹಾಕಿದರೆ ಒಳ್ಳೆ ಚೆನ್ನಾಗಿ ಉಪ್ಪನ್ನು ಎಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಕರಿ. ಅದಕ್ಕಾಗಿ ಈಗಲೇ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಈಗ ನಾವು ಒಂದು ಬಾಣಲೆ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಅಷ್ಟು ಸಾಕು. ಆಲೂಗಡ್ಡೆ ಬೇಯಿಸಿ ನೋಡಿ ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಆಯಿಲ್ಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. 1 2 ಒಣಮೆಣಸಿನ್ಕಾಯಿ ತುಂಡು ಮಾಡಿರೋದು, 1 ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ. ಇದನ್ನು ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡಬೇಕಾಗತ್ತೆ ಆಲೂಗಡ್ಡೆ ಕರಿನ. ಈಗ ನಾವು 6 ಆಲೂಗಡ್ಡೆ ಬೇಯಿಸ್ಕೊಂಡಿದ್ರೆ 6 ಈರುಳ್ಳಿನ ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. 6 ಆಲೂಗಡ್ಡೆ, 6 ಈರುಳ್ಳಿ ಅಷ್ಟೇ ತಗೋಬೇಕು. ಈಗ ಇದನ್ನು ನಾವು ಸ್ವಲ್ಪ ಫ್ರೈ ಮಾಡೋಣ. ಇದರ ಜೊತೆಗೇ ನೋಡಿ ಕರಿಬೇವಿನ ಸೊಪ್ಪು ಸ್ವಲ್ಪ ತೆಗೆದುಕೊಂಡು ಇದ್ದೀನಿ. ಮತ್ತು ಶುಂಠಿ 1 ಇಂಚು ಶುಂಠಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ನಿಮಗೆ ತಕ್ಕಷ್ಟು ಅಂದರೆ ನಾನು 6 ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. 6 ಆಲೂಗಡ್ಡೆ, 6 ಈರುಳ್ಳಿ, 6 ಹಸಿಮೆಣಸಿನ್ಕಾಯನ್ನು ಸರಿಯಾಗಿ ಕೊಳತೆಗಳಿಂದ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾವು ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಒಂದು 1/4 ಸ್ಪೂನಷ್ಟು.
ಈರುಳ್ಳಿ ಸ್ವಲ್ಪ ಬೆಂದಾದಮೇಲೆ ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂಥದ್ದು. ಈಗ ಇದು ಕೂಡ ಫ್ರೈ ಆಗಲಿ. ಈಗ ಸ್ವಲ್ಪ ಟೊಮೆಟೊ ಬೆಂದಾದಮೇಲೆ ನೋಡಿ, ಖಾರದ ಪುಡಿ ಒಂದು ಕಾಲು ಸ್ಪೂನಷ್ಟು ಮತ್ತು ಅರ್ಶಿನ ಪುಡಿ ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇವೆರಡನ್ನು ನಾವು ಮಿಕ್ಸ್ ಮಾಡೋಣ. ಇದರ ಜೊತೆಗೆ ನಾವು ಈರುಳ್ಳಿಗೆ ತಕ್ಕಷ್ಟು ಮಾತ್ರ ನಾವು ಉಪ್ಪನ್ನು ಸೇರಿಸೋಣ. ಯಾಕಂದರೆ ಆಲೂಗಡ್ಡೆಗೆ ಉಪ್ಪನ್ನು ನಾವು ಸೇರಿಸಿ ಬೇಯಿಸಿರ್ತೀವಿ, ಅದರಿಂದ. ಈಗ ನಾವು ಈರುಳ್ಳಿ ತೋಯುವಷ್ಟು ನೀರನ್ನು ಹಾಕೋಣ, ಜಾಸ್ತಿ ಬೇಡ. ಇಷ್ಟು ಸಾಕು ನೀರು. ಈಗ ಇದು ಚೆನ್ನಾಗಿ ಬೇಯಲಿ. ಈರುಳ್ಳಿ ಒಂದು 5-6 ನಿಮಿಷ ಬೇಯಬೇಕು. ಚೆನ್ನಾಗಿ ಪ್ಲೇಟನ್ನು ಮುಚ್ಚೋಣ. ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಬೇಯಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ತುಂಬಾ ತುಂಬಾ ರುಚಿಯಾಗಿರುತ್ತೆ. ಇನ್ನು ಬೇಯಬೇಕು ಈರುಳ್ಳಿ. ಒಂದು 7-8 ನಿಮಿಷ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರೋದು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಮರೀದಿರಾ. ಈಗ ನಾವು ಪ್ಲೇಟನ್ನು ತೆಗೆದು ನೋಡೋಣ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಹ್ಯಾಕೆ ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾವು ಆಲೂಗಡ್ಡೆ ನೋಡಿ ಪೀಸ್ ಮಾಡಿರೋದನ್ನು ಹಾಕೋಣ. ಹಾಕಿ ನೀಟಾಗಿ ಕಲಸೋಣ ಫ್ರೆಂಡ್ಸ್. ಇದರ ಜೊತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಒಳ್ಳೆ ಸ್ಪೈಸಿ ಆಗಿರುತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ ಕೊತ್ತಂಬರಿ ಸೊಪ್ಪು ಕೂಡ. ಅದರಿಂದ ನೀಟಾಗಿ ಕಲಸಿ ಒಂದೆರಡು ನಿಮಿಷ ಕುದಿಸೋಣ ಫ್ರೆಂಡ್ಸ್. ಹಾಗೆ ಈಗ ಉಪ್ಪು ಖಾರ ಏನಾದರೂ ಕಡಿಮೆ ಇದೆ ಅಂತ ಅಂದ ಪಕ್ಷದಲ್ಲಿ ಉಪ್ಪನ್ನು ಸೇರಿಸ್ಕೋಬೋದು. ಖಾರ ಅಂತಂದರೆ ಸರಿಯಾಗಿ ಹಾಕಿದ್ದೀನಿ, ನೀವು ಬೇಕಂತಂದರೆ ಖಾರದ ಪುಡಿ ಸ್ವಲ್ಪನ್ನ ಸೇರಿಸ್ಕೋಬೋದು. ನಾನು ಸರಿಯಾಗಿ ಹಾಕಿದ್ದೀನಿ ಉಪ್ಪು ಖಾರ ಎಲ್ಲ. ನಿಮಗೇನಾದರೂ ಹೆಚ್ಚಾಗಬೇಕಂತಂದರೆ ಸೇರಿಸ್ಕೋಬೋದು ಫ್ರೆಂಡ್ಸ್. ಆಯಿತು, ಹಾಲು ಕರಿ ಇನ್ನೇನು ಆಗ್ತಾ ಬಂತು. ಒಂದು ಅರ್ಧ ನಿಮಿಷ ಬೆಂದರೆ ಸಾಕು. ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ನೀವು ಕೂಡ. ನೋಡಿ ಹೇಗೆ ಕುದೀತಾ ಇದೆ ಅಂತ. ಈಗ ಹಾಲು ಕರಿ ರೆಡಿಯಾಗಿದೆ. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಹಾಲು ಕರಿನ ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಹಾಲು ಕರಿ, ತುಂಬಾ ಚೆನ್ನಾಗಿದೆ. ನಿಮಗೆ ಸ್ವಲ್ಪ ತೆಳ್ಳಗೇನೆ ಬೇಕು ಅಂತಂದರೆ ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದು ಈ ರೀತಿ ಇದ್ರೇ ಚೆನ್ನಾಗಿರೋದು. ಜಾಸ್ತಿ ಜನಕ್ಕೆ ಬೇಕು ಅಂತಂದರೆ ನೀವು ಈಗ ನಾನು 6 ಆಲೂಗಡ್ಡೆ 6 ಈರುಳ್ಳಿ ತಗೊಂಡಿದ್ದೀನಿ. ನೀವು ಅದರ ಡಬಲ್ ಡಬಲ್ ತಗೊಳ್ಳಿ. ಮೆಣಸಿನ್ಕಾಯಿ ಅಷ್ಟೇ, ಖಾರದ ಪುಡಿನೂ ಅಷ್ಟೇ. ಆ ರೀತಿ ಜಾಸ್ತಿ ಜಾಸ್ತಿ ತೆಗೆದುಕೊಂಡ್ರೆ ಜನ ಜಾಸ್ತಿಗೆ ಆಗುತ್ತೆ. ನೋಡಿ ಆಯಿತು, ಹಾಲು ಕರಿ recipi ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಎಲ್ಲರೂ ಕೂಡ ಸವಿಯೋಣ ಚಪಾತಿ ಪೂರಿ ಜೊತೆ. ತುಂಬಾ ಚೆನ್ನಾಗಿರುತ್ತೆ. ಪರಾಟೊ, ಚಪಾತಿ, ಪೂರಿ, ದೋಸೆ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಆಗಿರುತ್ತೆ. ಟೇಸ್ಟ್ ನೋಡೋಣ ಇರಿ ಫ್ರೆಂಡ್ಸ್ ಹೇಗಿದೆ ಅಂತ. ಫ್ರೆಂಡ್ಸ್, ಹಾಗೆ ಖಾಲಿದೆ ತಿಂದ್ಬಿಡ್ಬೋದು, ಅಷ್ಟು ರುಚಿಯಾಗಿದೆ, ತುಂಬಾ ಚೆನ್ನಾಗಿದೆ. ಪೂರಿಗಂತೂ ತುಂಬಾ ಕಾಂಬಿನೇಷನ್ ಆಗುತ್ತೆ ಫ್ರೆಂಡ್ಸ್, ತುಂಬ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ನೋಡಿ. ಈಗ ನಾನು ಪೂರಿ ಚಪಾತಿ ಎರಡನ್ನೂ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಮ್ಮ ಮಗನಿಗೆ ಪೂರಿ ಬೇಕು, ನನಗೆ ಚಪಾತಿ ಬೇಕು, ಎರಡನ್ನೂ ಮಾಡ್ತಾಯಿದ್ದೀವಿ. ಒಂದು 6 ನಿಮಿಷ 7 ನಿಮಿಷದಲ್ಲೇ ಕರಿ ರೆಡಿ ಆಗುತ್ತೆ. ಮಾಡಿಕೊಡಿ ಪ್ಲೀಸ್. Thank you friends.